ಪ್ರಸ್ತುತ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಒಂದು ಅನಪೇಕ್ಷಿತ ಬೆಳವಣಿಗೆಯನ್ನು ನಾವು ನೀವೆಲ್ಲ ಗಮನಿಸ್ತಾ ಇದ್ದೀವಿ.
ಸಿದ್ದರಾಮಯ್ಯ ಸಾಹೇಬರ ತೇಜೋವಧೆ ನಡೀತಾ ಇದೆ. ಇದಕ್ಕೆ ನಮ್ಮದು ತುಂಬ ವಿರೋಧ.
ಬಿ ಜೆ ಪಿಗೆ ಏನು ಭಯ ಸ್ಟಾರ್ಟ್ ಆಗಿದೆ ಅಂದರೆ, ಜನಗಳಿಗೆ ಅವರಿಗೆ ಸರ್ಕಾರದ ಹೊತ್ತಿನಾಗ ಏನು ಸಹಾಯ ಮಾಡೋಕ್ಕಾಗಲಿಲ್ಲ, ಒಬ್ಬ ಬಡವನಿಗೆ ಅಕ್ಕಿ ಕೊಡೋಕ್ಕಾಗಲಿಲ್ಲ, ಬಡವನಿಗೆ ಮಾಸಾಸನ ಏನು ಸಿದ್ದರಾಮಯ್ಯ ಕೊಡ್ತಿದ್ದಾರೆ ಎರಡು ಸಾವಿರ ರೂಪಾಯಿ, ಅದು ಕೊಡೋಕ್ಕಾಗ್ತಿಲ್ಲ. ಅವ್ರಿಗೆ ಭಯ ಸ್ಟಾರ್ಟ್ ಆಗಿದೆ.
ಸ್ಥಿರವಾಗಿದ್ದಂಥ ಸರ್ಕಾರವನ್ನ ಕೆಡವಬೇಕು, ಒಬ್ಬ ಅಹಿಂದ ನಾಯಕನಿಗೆ ಮಸಿ ಬಳಿಬೇಕು ಅನ್ನೋದು ಒಂದೇ ಇದೆ. ಇದು ಎಂದಿಗೂ ಆಗಲ್ಲ.
ಸರ್, ಪ್ರೆಸ್ ಮೀಟ್ ಕರೆದ ಉದ್ದೇಶ ಹೇಳ್ರಿ.
ಆತ್ಮೀಯ ದೃಶ್ಯ ಮಾಧ್ಯಮ ಹಾಗೂ ಮುದ್ರಣ ಮಾಧ್ಯಮದ ಸ್ನೇಹಿತರೆ ಹಾಗೂ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ಸಮ್ಮಿಲನಗೊಂಡಿರುವಂಥ ಅಂಬು ಚಲವಾದಿಯವರೇ, ಅಬ್ಬು ಹಳ್ಳಿಯವರೇ, ಬಸವರಾಜ್ ಜಾರಳವರೇ, ಚಂದ್ರಶೇಖರ್ ಸನ್ನಿಯವರೇ, ಯಲ್ಲಪ್ಪ ಅಂಬಿಗೇರವರೇ, ಮಲ್ಲು ಐಹೊಳೆಯವರೇ, ಮಲ್ಲು ಮಲ್ಲು ಅವರೇ ಮತ್ತು ನಮ್ಮ ಅನಿಲ್ ಅವರೇ ಮತ್ತು ನಮ್ಮ ಮಹಾಂತೇಶ್ ನೀಲ್ನಾಯಕ್ ಅವರೇ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ ಇಷ್ಟೇ. ಪ್ರಸ್ತುತ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಒಂದು ಅನಪೇಕ್ಷಿತ ಬೆಳವಣಿಗೆಯನ್ನು ನಾವು ನೀವೆಲ್ಲ ಗಮನಿಸ್ತಾ ಇದ್ದೇವೆ. ಯಾಕಂದ್ರೆ ಯಾಕೆ ನಾನು ಇದನ್ನು ಅನಪೇಕ್ಷಿತ ಅಂತ ಕರಿತೀನಿ ಅಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಆಳುವ ಪಕ್ಷ ಮತ್ತು ಪ್ರತಿಪಕ್ಷಗಳ ನಡುವೆ ವಾದ ವಿವಾದಗಳಾಗಲಿ, ಆರೋಪ ಪ್ರತ್ಯಾರೋಪಗಳಾಗಲಿ ಸಹಜ. ವಾಸ್ತವದಲ್ಲಿ ಇದು ಪ್ರಜಾಪ್ರಭುತ್ವದ ಚಲುವು ಅಂತ ಕರಿತೀವಿ ನಾವು, ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ ಕರಿತೀವಿ. ಯಾಕಂದರೆ ಆರೋಪ ಪ್ರತ್ಯಾರೋಪಗಳು, ಸಮರ್ಥನೆಗಳು ಇರುವೆ. ಆದ್ರೆ ವಿರೋಧ ಪಕ್ಷ ಅನ್ನುವಂಥ ಶಬ್ದದ ಬದಲಿನ ಪ್ರತಿಪಕ್ಷ ಅಂತ ಕರೆಯೋಕೆ ಯಾಕೆ ಇಷ್ಟಪಡ್ತೀವಿ ಅಂತಂದ್ರೆ, ವಿರೋಧಿಸುವುದೇ ಒಂದು ಪಕ್ಷದ ಚಾಳಿ ಆಗಬಾರ್ದು. ಪ್ರತಿಪಕ್ಷ ಅಂತಂದರೆ ಒಂದು ಆಡಳಿತ ಪಕ್ಷಕ್ಕೆ ಅತ್ಯಂತ ಸಂವಾದಿಯಾಗಿ, ವಿರೋಧ ಪಕ್ಷಕ್ಕೆ ಕೂಡ ನಾವು ಏನಂತೀವಿ, ಪ್ರಜಾಪ್ರಭುತ್ವದ ಕಾವಲು ನಾಯಿ ಅಂತ ಕರಿತೀವಿ, ವಾಚ್ ಡಾಗ್ ಆಫ್ ಡೆಮಾಕ್ರಸಿ ಅಂತ ವಿರೋಧ ಪಕ್ಷಕ್ಕೆ ಕರಿತೀವಿ. ಒಂದು ಆಳುವ ಪ್ರಜಾ ಪಕ್ಷಕ್ಕೆ ಎಷ್ಟು ಬೆಲೆ ಇರುತ್ತೋ ಅಷ್ಟೇ ಪ್ರತಿಪಕ್ಷಕ್ಕೂ ಕೂಡ ಬೆಲೆ ಇರುತ್ತೆ. ಒಂದು ಆಳುವ ಪಕ್ಷದ ಒಂದು ಯಾವುದೇ ಕಾರ್ಯಕಲಾಪಗಳು ಜನತೆಗೆ ವಿರೋಧಿಯಾಗಿದ್ದರೆ ಅದನ್ನು ಎಚ್ಚರಿಸುವಂಥ ಒಂದು ಮಹತ್ವದ ಕಾರ್ಯವನ್ನು ಸಂವಿಧಾನ ವಿರೋಧ ಪಕ್ಷಗಳಿಗೆ, ಪ್ರತಿಪಕ್ಷಗಳಿಗೆ ಕೊಟ್ಟಿರ್ತೈತಿ. ಆದರೆ ವಾಸ್ತವವಾಗಿ ವಿರೋಧಿಸುವುದೇ ಅವರ ಕಾಯಕ ಅಂತ ಮಾಡಿಕೊಂಡು ಪ್ರತಿಪಕ್ಷಗಳು ನಡೆಕತ್ತವೆ. ಅದರಲ್ಲೂ ವಿಶೇಷವಾಗಿ ಬಿ ಜೆ ಪಿ, ಆ ಬಿ ಜೆ ಪಿ ಜೊತೆ ಇತ್ತಿತ್ತಲಾಗಿ ಅವಕಾಶವಾದಿ ಮೈತ್ರಿಯನ್ನು ಮಾಡಿಕೊಂಡಿರುವಂಥ ಜೆ ಡಿ ಎಸ್ ಕೂಡ ಕೈ ಜೋಡಿಸಿದೆ. ಇವರೆಲ್ಲರ ಉದ್ದೇಶ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಬಹುಮತ ಪಡೆದಂಥ ನೂರ ಮೂವತ್ತಾರು ಸೀಟ್ಗಳನ್ನು ಪಡೆದಂಥ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು. ಯಾವತ್ತೂ ಬಿ ಜೆ ಪಿ ನೇರ ಮಾರ್ಗದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ, ತಮಗೆಲ್ಲ ಗೊತ್ತು. ವಾಮ ಮಾರ್ಗದಿಂದಲೇ ಅಧಿಕಾರವನ್ನು ಹಿಡಿದಿದೆ. ಯಾವಾಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, ಆ ಸರ್ಕಾರದ ಜನಪರ ಕಾರ್ಯಗಳನ್ನು ಈ ಪ್ರತಿಪಕ್ಷಗಳಿಗೆ ಅರಗಿಸಿಕೊಳ್ಳಾಗ್ತಾ ಇಲ್ಲ. ಆ ಅರಗಿಸಿಕೊಳ್ಳಲಾರದಂಥ ಒಂದು ಪ್ರವೃತ್ತಿಯ ಮುಂದುವರಿಕೆನೇ ಈಗ ನಾವು ನೀವೆಲ್ಲ ಚರ್ಚಿತವಾಗಿರುವಂಥ ವಿಷಯ ಐತಲ್ಲ, ಆ ಮೂಡಾ ಅನ್ನುವಂಥ ಒಂದು ಹಗರಣ ಅಂತ. ಆ್ಯಕ್ಚುಲಿ ಮೂಡಾ ಅನ್ನೋದೊಂದು ಹಗರಣನೇ ಅಲ್ಲ, ಅದೊಂದು ಆರೋಪ. ಯಾವುದೇ ಹಗರಣ ಅಂತಂದ್ರೆ ಅದಕ್ಕೆ ಸಾಕಷ್ಟು ಇತಿಹಾಸಗಳಿರ್ತಾವೆ. ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡುವ ಒಂದು ಏಕೈಕ ಉದ್ದೇಶದಿಂದ ಮಾಡಿರುವಂಥ ಒಂದು ಆರೋಪ ಇದು. ಇದರಲ್ಲಿ ನಾನಿಲ್ಲಿ ಕಾನೂನಿನ ಅಂಶಗಳು ಸರಿ ತಪ್ಪುಗಳ ಬಗ್ಗೆ ವಿಶ್ಲೇಷಣೆ ಮಾಡಕ್ಕೆ ಹೋಗಲ್ಲ. ಯಾಕಂದ್ರೆ ಪ್ರಶ್ನಿಸುವಂಥ ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಐತಿ. ಸಾಮಾಜಿಕ ಕಾರ್ಯಕರ್ತ, ಆರ್ ಟಿ ಐ ಕಾರ್ಯಕರ್ತ ಅಬ್ರಾಮ್ ಅವರು ರಾಜ್ಯಪಾಲರಿಗೆ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಸಾಹೇಬರ ವಿರೋಧವಾಗಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದು ತಪ್ಪಲ್ಲ, ಒಬ್ಬ ಪ್ರಜೆಯಾಗಿ ಅವ್ರ ಕರ್ತವ್ಯ ನಿರ್ವಹಿಸ್ತಾರೆ. ಅದು ಉದ್ದೇಶಪೂರ್ವಕನೇ ಇತ್ತು, ದುರುದ್ದೇಶಪೂರ್ವಕ ಇತ್ತು, ಅದನ್ನು ನಿರ್ಧರಿಸುವವರು ನಾವಲ್ಲ. ಆದ್ರೆ ಮಾನ್ಯ ರಾಜ್ಯಪಾಲರ ಅವಸರದ ನಡೆ ಬಗ್ಗೆ ನಮ್ಮ ತಕರಾರು ಐತಿ. ಒಬ್ಬ ದೂರುದಾರ ಕಂಪ್ಲೇಂಟ್ ಕೊಟ್ಟ ಮೇಲೆ ಅದನ್ನು ಅತ್ಯಂತ ಅವಸರವಾಗಿ ರಾಜ್ಯಪಾಲರು ಮುಖ್ಯಮಂತ್ರಿಯವರ ಕಚೇರಿಗೆ ರವಾನಿಸ್ತಾರ, ಅಭಿಪ್ರಾಯಗಳನ್ನು ಕೇಳ್ತಾರೆ. ರಾತ್ರೋರಾತ್ರಿ ಅಭಿಪ್ರಾಯಗಳನ್ನು ಕೇಳಿದ್ರು. ರಾತ್ರಿ ಹತ್ತು ಗಂಟೆಗೆ ಮುಖ್ಯಮಂತ್ರಿ ಕಚೇರಿಯನ್ನು ಸಂಪರ್ಕ ಮಾಡಿದ್ರು ರಾಜ್ಯಪಾಲರ ಕಚೇರಿಯಿಂದ. ಈ ಅವಸರ ಯಾಕೆ ಅನ್ನೋದು ನನಗೆ ಅರ್ಥ ಆಗವಲ್ದು. ಇಲ್ಲಿ ಕುಂತಂಥವ್ರ ನಾವೆಲ್ಲ ಪ್ರಶ್ನೆಗಳು, ನಾವೆಲ್ಲ ಇಲ್ಲಿ ಕುಂತಂಥವ್ರು ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು ಅನ್ನೋಕ್ಕಿಂತ ಸಿದ್ದರಾಮಯ್ಯ ಸಾಹೇಬರ ಸಿದ್ಧಾಂತದ ಅನುಯಾಯಿಗಳು ನಾವು. ಸಿದ್ದರಾಮಯ್ಯನವರು ವ್ಯಕ್ತಿಯಾಗಿ ಅಷ್ಟೇ ನಮ್ಗೆ ಬೇಕಾದವರಲ್ಲ, ಸಿದ್ದರಾಮಯ್ಯನವರಲ್ಲಿದ್ದಂಥ ಸಿದ್ಧಾಂತಗಳನ್ನು ಮೆಚ್ಚಿ ನಾವು ಅವರ ಪರವಾಗಿ ಇಲ್ಲಿ ನಾಲ್ಕು ಮಾತುಗಳನ್ನು ಆಡಕ್ಕೆ ಬಂದೇವೆ. ಇಲ್ಲಿ ಕುಳಿತಂಥವ್ರು ನಾವೆಲ್ಲ ಹಿಂದುಳಿದ ವರ್ಗಕ್ಕೆ ಸೇರಿದವರು, ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದವರು ಮತ್ತು ವಿಶೇಷವಾಗಿ ಶೋಷಿತ ಸಮುದಾಯಗಳಿಗೆ ಸೇರಿದಂಥವ್ರು.
ಮತ್ತು ಮುಂದುವರಿದಂಥ ಜನಾಂಗಗಳಿಗೆ ಕೂಡ ಸೇರಿದಂಥವರು. ಇದರ ಅರ್ಥ ಸಿದ್ದರಾಮಯ್ಯ ಒಬ್ಬ ಸಮುದಾಯದ ನಾಯಕ ಅಲ್ಲ, ಸರ್ವಸಮ್ಮತ ನಾಯಕ ಅನ್ನೋದನ್ನು ನಾನಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಇಲ್ಲಿ ಯಾವುದೇ ಒಂದು ಪಕ್ಷದ ಪರವಾಗಿ ಇಲ್ಲಿ ಲಾಭ ಮಾಡೋಕ್ಕೆ ಬಂದಿಲ್ಲ, ಪಕ್ಷದ ಪರವಾಗಿ ಪ್ರಚಾರ ಅಲ್ಲ. ಆದ್ರೆ ಒಂದು ವರ್ಗದ ಒಂದು ಸರ್ವ ಸಮಾಜಗಳ ಸಮನ್ವಿತ ನಾಯಕರಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಇರುವಂಥ ಪೂರ್ವಗ್ರಹ ಪೀಡಿತ ಆರೋಪಗಳ ಬಗ್ಗೆ ನಮ್ಮ ತಕರಾರೈತಿ. ರಾಜ್ಯಪಾಲರ ನಡೆ ಅತ್ಯಂತ ಖಂಡನೀಯ. ವಾಸ್ತವವಾಗಿ ಅಬ್ರಹಾಂ ಅವರು ದೂರುದಾರರಾಗಿದ್ದರು. ಅದು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಕಾನೂನಿನ ಪ್ರಕಾರ ತನಿಖೆ ಆಗುತ್ತೆ, ತನಿಖಾ ಆಯೋಗ ನೇಮಿಸ್ತಾರೆ, ತಪ್ಪಿತಸ್ಥರು ಯಾರಾಗ್ತಾರೋ ಅದು ಮುಂದಿನ ವಿಚಾರ. ಆದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಈ ಅಪವಿತ್ರ ಮೈತ್ರಿಯ ಈ ಸಂಘ ಏನು ಇವು ಒಕ್ಕೂಟ ಐತಲ್ಲ, ಇವತ್ತು ಪಾದಯಾತ್ರೆಯನ್ನು ಮಾಡ್ತೈತೆ. ಯಾವ ಮುಖ ಇಟ್ಕೊಂಡು ಇವ್ರು ಪಾದ ಪಾದಯಾತ್ರೆ ಮಾಡಕತ್ತಾರೋ ಗೊತ್ತಿಲ್ಲ. ಇವತ್ತು ದಾಖಲೆಗಳನ್ನು ಪರಿಶೀಲಿಸಿದ್ರೆ ವಾಸ್ತವವಾಗಿ ಈ ಘಟನೆ ಕೂಡ ನಡೆದದ್ದು ಕೂಡ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿದ್ದಾಗ ಆದಂಥ ಒಂದು ಘಟನೆ. ಆ ಘಟನೆಯನ್ನು ಆಗಿನ ಸರ್ಕಾರ ಪರಿಶೀಲಿಸಬಹುದಿತ್ತು. ಈಗಿಲ್ಲಿ ಅವರು ಹುತ್ತ ಬಡದು ಹಾವು ಹುತ್ತ ಬಡಿಯಕತ್ತಾರ, ಹಾವು ಬಡಿಯಕತ್ತಿಲ್ಲ. ಎಂದೋ ನಡೆದ ಘಟನೆಯನ್ನು ಈಗ ಯಾಕೆ ತಳಕು ಹಾಕಕತ್ತಾರ? ಸರಿ, ಈಗ ತಳಕು ಹಾಕಿದ್ರು ಕೂಡ ಒಬ್ಬ ವ್ಯಕ್ತಿ ಆರೋಪ ಮಾಡ್ಯಾರ, ಅವರೆಲ್ಲ ಅದನ್ನು ಸಮರ್ಥನೆ ಮಾಡ್ಕೊಂತಾರ, ಕಾನೂನು ಪ್ರಕಾರ ಏನಾಗುತ್ತೋ ಆಗುತ್ತೆ. ಆದ್ರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಈ ದಾವಂತ ಈ ಅವಸರ ಯಾಕೆ? ಒಂದೇ ಒಂದು ಮಾತು ಹೇಳ್ತೀನಿ, ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಈಗ ಪ್ರತಿಪಕ್ಷಗಳು ಮಾಡ್ತಾ ಇರೋದು ಒಂದು ದೌರ್ಜನ್ಯ, ಇದು ರಾಜಕೀಯ ದೌರ್ಜನ್ಯ. ಅದರಲ್ಲಿ ಅವರು ಯಶಸ್ವಿ ಆಗ್ತಾರೆ ಅಂತ ತಿಳ್ಕೊಂಡಿದ್ರೆ ತಪ್ಪು. ಈ ಹಿಂದೆ ದೇವರಾಜ ಅರಸರ ಕಾಲದಲ್ಲಿಯೂ ಇದೇ ಘಟನೆ ಆಯಿತು, ಬಂಗಾರಪ್ಪನವರ ಅಧಿಕಾರ ಹೋದಲ್ಲಿಯೂ ಇದು ಇದು ಇದೇ ಘಟನೆ ಆಯಿತು. ಒಂದು ಸನಾತನವಾದಿಗಳು, ಒಂದು ಕೋಮುವಾದಿಗಳು ಮತ್ತು ಹಿಂದುಳಿದವರನ್ನ ಹಿಂದುಳಿದವರ ಏಳಿಗೆಯನ್ನು ಸಹಿಸಲಾರದಂಥ ಒಂದು ಕುತ್ಸಿತ ಶಕ್ತಿಗಳು ಈ ಕೆಲಸ ಮಾಡಕತ್ತೆ ಒಂದು ಸ್ಪಷ್ಟವಾಗೈತೆ. ಇವತ್ತಿಗೂ ಕೂಡ ಸಿದ್ದರಾಮಯ್ಯನವರು ಸರ್ವ ಸಮನ್ವಿತ ನಾಯಕ. ಇವತ್ತವರು ಬಸವಣ್ಣನವರ ಹಾದಿಯಲ್ಲೇ ನಡೀತಿರೋ ನಡೀತಿರುವಂಥ ಒಬ್ಬ ಏಕೈಕ ನಾಯಕರ, ಬಸವ ತತ್ವವನ್ನು ಅನುಸರಿಸಿಕೊಂಡು ನಡೀತಿರುವಂಥ ನಾಯಕ. ಯಾವ ಬಸವಾದಿ ಶರಣರಿಗೆ ಇಂಥ ಸಂದಿಗ್ಧಗಳು ಬಂದಿದ್ದು ಅದೇ ಕೂಡ ಈಗೂ ಬರ್ತಾ ಇವೆ. ದೇವರಾಜ ಅರಸರು ಮತ್ತು ಬಂಗಾರಪ್ಪನವರ ಮೇಲೆ ಆದಂಥ ಅನ್ಯಾಯದ ಮುಂದುವರಿಕೆ ಆಗ್ತಾ ಇದೆ. ಆದ್ರೆ ಈ ಹಿಂದೆ ಆ ಆ ಘಟನೆಯನ್ನು ಎಲ್ಲರೂ ಸಹಿಸಿಕೊಂಡಿರ್ಬೋದು. ಆದ್ರೆ ಸಿದ್ದರಾಮಯ್ಯನವರ ಬಗ್ಗೆ ಈ ರೀತಿ ವೈಯಕ್ತಿಕ ತೇಜೋವಧೆ ಮಾಡುವಂಥ ಘಟನೆಗಳು ಮುಂದುವರಿದಲ್ಲಿ ನಾವೆಲ್ಲ ಇಲ್ಲಿ ಸೇರಿರುವಂಥ ಎಲ್ಲ ಸರ್ವ ಸಮಾಜಗಳ ಬಾಂಧವರು ಒಕ್ಕಟ್ಟಾಗಿ ಅದನ್ನು ಪ್ರತಿಭಟಿಸ್ತೇವೆ, ಖಂಡಿಸ್ತೇವೆ. ಮುಂದಿನ ಘಟನೆಗಳಿಗೆ ಆ ಪ್ರತಿಪಕ್ಷಗಳ ಈ ನೀತಿ ಹೊಣೆಗಾರರಾಗಬೇಕಾಗತ್ತೆ. ಮುಂಬರುವ ಚುನಾವಣೆಗಳಲ್ಲೂ ಕೂಡ ಇದು ಪ್ರತಿಫಲಿತ ಆಗುತ್ತೆ. ಅದಕ್ಕೆ ನಾನು ಪ್ರತಿಪಕ್ಷಗಳಿಗೆ ಈ ಮೂಲಕ, ಇಲ್ಲಿ ಸೇರಿರುವ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಕಾನೂನಿನ ಪ್ರಕಾರ ಏನಾಗುತ್ತೋ ಅದು ಆಗಲಿ. ನೀವು ಅನವಶ್ಯಕ ಮೂಗು ತೂರಿಸುವುದನ್ನು ಮಾಡುವುದು, ವೈಯಕ್ತಿಕ ತೇಜೋವಧೆಗಳನ್ನು ಮಾಡುವುದು, ಎಂದೋ ಆದ ಘಟನೆಗಳಿಗೆ ಇಂದು ಅದನ್ನು ಕೂಗನ್ನು ಎತ್ತಿ ಸಿದ್ದರಾಮಯ್ಯನವರ ಬಗ್ಗೆ ವೈಯಕ್ತಿಕ ತೇಜೋವಧೆ ಮಾಡಿದರೆ ಅದು ಒಳ್ಳೆಯದಲ್ಲ. ಈ ಕೂಡಲೇ ಅದು ಕಾನೂನು ಪ್ರಕಾರ ನಡೆಯುವಂಥ ಪ್ರಕ್ರಿಯೆನಾಗ ಅದು ನಡೀಲಿ. ತಾವು ಏನು ರಾಜ್ಯಪಾಲರ ಮುಖಾಂತರ, ರಾಜ್ಯಪಾಲರ ಬಗ್ಗೆ ನಮಗೆ ತುಂಬಾ ಗೌರವ ಐತಿ. ಇಲ್ಲಿ ತನಕ ಅವ್ರು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಕೆಲಸ ಮಾಡ್ಯಾರ. ಆ ರಾಜ್ಯಪಾಲರನ್ನ ಸಂವಿಧಾನಿಕ ಒಂದು ಶಕ್ತಿ ಅವರು, ಅವರನ್ನು ದುರುಪಯೋಗ ಮಾಡ್ಕೋಬೇಡ್ರಿ. ಆ ರಾಜ್ಯಪಾಲರ ನೋಟಿಸ್ ಉತ್ತರ ಕೊಡುವಂತ ಕೆಲಸ ಸರ್ಕಾರ ಮಾಡುತ್ತೆ. ನೀವು ಪ್ರತಿಪಕ್ಷಗಳ ಅನವಶ್ಯಕವಾಗಿ ಈ ಒಂದು ಕುತ್ಸಿತ ಮನೋಭಾವನ ಬಿಡ್ರಿ ಅಂತ ನಾನಿಲ್ಲಿ ಎಲ್ಲರ ಪರವಾಗಿ ಆಗ್ರಹ ಮಾಡ್ತಾ ಇದ್ದೇನೆ.
ಈ ಮೂಡ ಅಂತಂದ್ರೆ ಏನ್ರಿ? ಈ ಜನರದ ಮೂಡನ ಹಾಳು ಮಾಡಕತ್ತಾರ ಇದನ್ನ ಒಂದು ಇಟ್ಕೊಂಡು.
ಖಂಡಿತ ನಾವು ಹೇಳಿದ್ದು ಕರೆಕ್ಟೇ ಇದೆ. ಯಾಕಂದ್ರೆ ಜನರು ಮೂಡಲ್ಲ, ಜನರು ಸರಿಯಾಗಿ ಉತ್ತರ ಕೊಟ್ಟಾರ. ಭಾಳ ಭಾಳ ವರ್ಷ ಒಂದು ವರ್ಷದಿಂದ ಜನರು ನಾವೆಲ್ಲ ಕರ್ನಾಟಕದವ್ರು ಮೂಡ್ರಲ್ಲ, ನಿಮ್ಮನ್ನ ಎಲ್ಲಿ ಕುಂದಿರ್ಸ್ಬೇಕಂತೇಳಿ ಬಿಜೆಪಿ ಅವ್ರನ್ನ ಅಲ್ಲಿ ಕುಂದಿರ್ಸ್ಯಾರ. ಇವರು ಜನರನ್ನ ಸಿದ್ದರಾಮಯ್ಯನವರ ಈ ಒಂದು ಘಟನೆಯನ್ನು ಇಟ್ಕೊಂಡು ಮೂಡರನ್ನಾಗಿ ಮಾಡ್ಬೋದು ಅಂತ ತಿಳ್ಕೊಂಡಂತವ್ರು ಅವ್ರು ಮೂಡರು, ಪ್ರತಿಪಕ್ಷದವ್ರು ಮೂಡರಾಗ್ತಾರ. ಮುಂಬರುವ ತನಿಖೆಯಲ್ಲಿ ಕೂಡ ಅದು ಗೊತ್ತಾಗತ್ತಂತ ನನ್ನ ಅನಿಸಿಕೆ.
ಸರ್ಕಾರಕ್ಕೆ ಮೂಡ ಬಗ್ಗೆ ವಾಪಸ್ ಮೂಡಿಸಿ ಸರ್ಕಾರಕ್ಕೆ ಒಂದು ರೀತಿ ತೇಜೋವಧೆ ಮಾಡ್ತಾ ಇದ್ದಾರೆ ಅಂತ.
ಖಂಡಿತ ಸರ್. ಯಾಕಂದ್ರೆ ಆಕಾಶಕ್ಕೆ ಉಗುಳಿದ್ರೆ ಉಗುಳು ಆಕಾಶಕ್ಕೆ ಮುಟ್ಟೋದಿಲ್ಲ, ನಮ್ಮ ಮುಖದ ಮೇಲೆ ಬೀಳುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇವತ್ತು ಅದು ಎಂದೋ ಅದಕ್ಕೆ ಬೇಸ್ಲೆಸ್ ಆರೋಪ ಆರೋಪವನ್ನು ಹೈಲೈಟ್ ಮಾಡಕ್ ಹೊಂಟಾರ, ಅದ್ರ ಪ್ರತಿಫಲವನ್ನು ಅವ್ರು ಉಣ್ತಾರೆ ಅಷ್ಟೇ.
ಮತ್ತು ಪಾದಯಾತ್ರೆ ಮಾಡೋ ಉದ್ದೇಶ ಅವ್ರದ್ದು ಏನ್ರಿ?
ಪಾದಯಾತ್ರೆ ಮಾಡಕ್ಕೆ ಸಾಕಷ್ಟು ವಿಷಯಗಳಿದ್ದು, ಬರ ಪರಿಹಾರ ಕೇಂದ್ರ ಸರ್ಕಾರದಿಂದ ಬರಲಾರ್ದಾಗ ಪಾದಯಾತ್ರೆ ಮಾಡ್ಬೋದಾಗಿತ್ತು. ಸಾಕಷ್ಟು ವಿಷಯಗಳು ಪಾದಯಾತ್ರೆ ಪಾದಯಾತ್ರೆ ಮಾಡ್ಬೇಕಂದ್ರೆ ಗಣಿಗಾರಿಕೆಯನ್ನು ವಿರೋಧಿಸಿ ಏನು ಪಾದಯಾತ್ರೆ ಮಾಡಿದ್ರು ನಮ್ಮ ನಾಯಕರು, ಅದಕ್ಕೆ ಪಾದಯಾತ್ರೆ ಅಂತಾರೆ. ಇದೆಲ್ಲ ಸ್ವಾರ್ಥ ಯಾತ್ರೆ, ಪಾದಯಾತ್ರೆ.
ಇಲ್ಲೆಲ್ಲ ಬಂದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳ ಬಂಧುಗಳಿಂದ ಇವತ್ತಿನ ಪತ್ರಿಕಾಗೋಷ್ಠಿ ಕರೆದೀವಿ. ಇವತ್ತು ನಮ್ಮ ಕರ್ನಾಟಕದ ಧೀಮಂತ ನಾಯ ನಾಯಕ, ಬಡವರ ಬಂಧು, ಎಲ್ಲರಿಗೂ ಸರಿಸಮಾನ ಹಕ್ಕು ನೀಡುವಂಥ ನಾಯಕ ಸಿದ್ದರಾಮಯ್ಯ ಸಾಹೇಬರ ತೇಜೋವಧೆ ನಡೀತಾ ಇದೆ. ಇದಕ್ಕೆ ನಮ್ಮದು ತುಂಬ
ವಿರೋಧ
ವಿರೋಧ ವ್ಯಕ್ತಪಡಿಸ್ತೀವಿ. ಇವತ್ತು ಅವರು ಜೀವಮಾನದಲ್ಲಿ ತಮ್ಮ ರಾಜಕೀಯ ನಡೆಯಲ್ಲಿ ಯಾವುದೂ ಕಪ್ಪು ಚುಕ್ಕಿಯನ್ನು ಹೊಂದಿರಲಿಲ್ಲ. ಇದು ಬಿ ಜೆ ಪಿಯವರು ಷಡ್ಯಂತ್ರ ಮಾಡಿ ಅವರ
ಚರಿಷ್ಮಾ.
ಚರಿತ್ರೆಗೆ ಕಪ್ಪು ಚುಕ್ಕಿಯನ್ನು ತರಬೇಕಂತ ಏನು ಹೊರಟಿದ್ದಾರೆ. ಅದು ಯಾವತ್ತೂ ಅದು ಯಶಸ್ವಿ ಆಗೋದಿಲ್ಲ. ಇಲ್ಲೆಲ್ಲ ರಾಜ್ಯ ಜನರ ಆಶೀರ್ವಾದ ಇದೆ. ನಮ್ಮೆಲ್ಲ ಜ ಸ ಹಿಂದುಳಿದ ವರ್ಗ ಜನಾಂಗ, ಎಲ್ಲ ಅಲ್ಪಸಂಖ್ಯಾತರು ಎಲ್ಲರೂ ಅವ್ರ ಜೊತೆ ನಾವು ಯಾವತ್ತೂ ಇದ್ದೀವಿ, ಮುಂದಾದರೂ ಇರ್ತೀವಿ. ಅವ್ರಿಗೆ ಏನೋ ಏನೋ ಅವ್ರು ಮಾಡ್ಕೊಳಕ್ಕೆ ಆಗೋದಿಲ್ಲ. ಅವ್ರದೊಳಗೆ ಸೋಲ್ತಾರೆ ಬಿ ಜೆ ಪಿಯವರು, ಅವ್ರಿಗೆ ಗೊತ್ತಿದೆ. ಆದರೆ ತಮ್ಮ ರಾಜಕೀಯ ಲಾಭಕ್ಕಾಗಿ ಇವತ್ತು ಅಲ್ಲಿ ಜೆ ಡಿ ಎಸ್ ಪ್ರಾಬಲ್ಯ ಇರುವಂಥ ಮೈಸೂರು ಭಾಗದಲ್ಲಿ ಅವರ ಪ್ರಾಬಲ್ಯವನ್ನು, ಅದು ಬಿ ಜೆ ಪಿಯ ಪ್ರಾಬಲ್ಯವನ್ನು ಒಂದು ಹೆಚ್ಚಿಸೋ ಕುರಿತು ಪಾದಯಾತ್ರೆ ಮಾಡ್ತಾ ಹೊರತಾಗಿ ಸಿದ್ದರಾಮಯ್ಯ ವಿರುದ್ಧ ಮಾಡ್ತಾ ಇಲ್ಲ. ಅವರು ಜೆ ಡಿ ಎಸ್ ಅವ್ರದ್ದು ಗೊತ್ತಾಗ್ತಾ ಇಲ್ಲ.
ಎಲ್ಲರಿಗೂ ನಮಸ್ಕಾರ.
ಈಗ ಬಿ ಜೆ ಪಿ ಪಕ್ಷದವರು ಮೂಡಾ ಹಗರಣ ಅಂತೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಹೊರಿಸಿ ಪಾದಯಾತ್ರೆ ಮಾಡ್ತಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಿ?
ಅದು ಮೂಡಾದಲ್ಲಿ ಅದು ಯಾವಾಗಿಂದ ಯಾವ ಎಷ್ಟು ವರ್ಷಗಳ ಹಿಂದಿಂದ ಆದಂಥ ಕೇಸ್ಗಳನ್ನ ಅವ್ರಿಗೀಗ ಬಿ ಜೆ ಪಿಯವರಿಗೆ ಯಾವ ಆಧಾರಗಳು ಸಿಗ್ತಾ ಇಲ್ಲ. ಈ ಸಿದ್ದರಾಮಯ್ಯ ಸರ್ಕಾರವರು ಸರ್ಕಾರ ಬರೋಕ್ಕೆ ಮುಂಚೆನೆ ಏನು ಭರವಸೆ ಕೊಟ್ಟಿದ್ರು, ಜನಪರ ಭರವಸೆಗಳು ಅವೆಲ್ಲ ಸಹಿತವಾಗಿ ಎಲ್ಲರಿಗೂ ತಲುಪಿಸ್ತಾ ಇದ್ದಾರೆ. ಈಗ ಬಿ ಜೆ ಪಿಗೇನು ಭಯ ಸ್ಟಾರ್ಟ್ ಆಗಿದೆ ಅಂದರೆ, ಜನಗಳಿಗೆ ಅವರಿಗೆ ಸರ್ಕಾರದ ಹೊತ್ತಿನಾಗ ಏನು ಸಹಾಯ ಮಾಡೋಕ್ಕಾಗಲಿಲ್ಲ, ಒಬ್ಬ ಬಡವನಿಗೆ ಅಕ್ಕಿ ಕೊಡೋಕ್ಕಾಗಲಿಲ್ಲ, ಬಡವನಿಗೆ ಮಾಸಾಸನ ಏನು ಸಿದ್ದರಾಮಯ್ಯ ಕೊಡ್ತಿದ್ದಾರೆ ಎರಡು ಸಾವಿರ ರೂಪಾಯಿ, ಅದು ಕೊಡೋಕ್ಕಾಗ್ತಿಲ್ಲ. ಅವ್ರ ಭಯ ಸ್ಟಾರ್ಟ್ ಆಗಿದೆ. ಏನು ಭಯ ಅಂದರೆ, ಇವೆಲ್ಲ ಸರ್ಕಾರ ಸೌಲಭ್ಯ ಇವು ಭರವಸೆಗಳು ಈಡೇರಿಸಿದ್ರಲ್ಲ, ಅವ್ರಿಗೆ ಬೇರೆ ವಿಷಯಗಳು ಸಿಗ್ತಾ ಇಲ್ಲ ಸಿದ್ದರಾಮಯ್ಯ ಅವರಿಗೆ ವಿರೋಧ ಮಾಡಲಿಕ್ಕೆ. ಇದು ಮೂಡ ಒಂದು ಇಟ್ಕೊಂಡು ಕೇಸಿ ಅವ್ರ ಮ್ಯಾಗ ಆಪಾದನೆ ಮಾಡೋದು ತಪ್ಪು. ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನಾಂಗದ ವರ್ಗದವರು ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ನಾವು ಯಾವತ್ತಿಗೂ ನಿಂತ್ಕೋತೀವಿ. ಯಾಕಂದರೆ ನಮ್ಮ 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 ಜನಾಂಗದಲ್ಲಿ ಸಾಕಷ್ಟು ಜನ ಬಡವರಿದ್ದಾರೆ, ಮುಸ್ಲಿಂ ಜನಾಂಗದಲ್ಲಿ ಬಡವರಿದ್ದಾರೆ, ಹಾಂ ಹಿಂದುಳಿದ ಹಾಲುಮತ ಸಮಾಜದಲ್ಲಿ ಬಡ ಬಡವರಿದ್ದಾರೆ. ಅವ್ರಿಗೆಲ್ಲ ಸಹಾಯ ಸಹಾಯ ಮಾಡ್ತಾರೆ ಯಾವ ಸರ್ಕಾರದಿಂದ? ಈ ಬಿ ಜೆ ಪಿ ಸರ್ಕಾರದಿಂದ ಯಾರಿಗೂ ಒಂದು ರೂಪಾಯಿ ಕೊಟ್ಟಿದೆ? ಯಾರು ಕೊಟ್ಟಿದ್ದಾರೆ? ಏನೋ ಸಹಾಯ ಮಾಡಿದಾರೆ? ಹತ್ತತ್ತು ಏನು ಹಸಿವಿನ ಸತ್ತು ಸತ್ತೋಗಿದ್ದಾರೆ. ಇವತ್ತಿಗೆ ಅವ್ರು ಅಣ್ಣ ರಾಮ ಅಂತಂತಾರೆ. ಎದಕ್ಕಂತಾರೆ? ಎಲ್ಲ ಜನಾಂಗದವರಿಗೂ, ಎಲ್ಲ ಬಡವರಿಗೂ, ದೀನದಲಿತರಿಗೂ, ಬಡವರು ಇದ್ದಂಥವರಿಗೆ ಅನ್ನನ ಕೊಟ್ಟು ಅಕ್ಕಿಯನ್ನು ಕೊಟ್ಟು ಅವ್ರಿಗೆ ಜೀವನ ಮಾಡಲಿಕ್ಕೆ ದಾರಿ ಮಾಡಿಕೊಟ್ಟಂಥ ಈ ಸು ನಮ್ಮ ಸೂಪರ್ ಸಿದ್ದರಾಮಯ್ಯನವರು, ಮುಖ್ಯ ಸೂಪರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರಿಗೆ ಕಪ್ಪು ಚುಕ್ಕೆ ತರ್ಬೇಕಂತ ಹೇಳಿ ಕೇಸಿ ಅವ್ರು ಏನೇನೋ ಪ್ಲ್ಯಾನ್ ಮಾಡಿಕೊಂಡು ಇದು ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಈ ಬರೋ ದಿನಗಳಲ್ಲಿ ಈಗ ಜೆಡ್ ಪಿ ಎಲೆಕ್ಷನ್ ಇರ್ಬೋದು, ತಾಲೂಕು ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಇದನ್ನು ನಮ್ಗೆ ಖಂಡಿತ ಸೋಲು ಸೋಲಿದೆ ಅಂತ ಅವ್ರಿಗೆ ಭರವಸೆ ಮೂಡಿದೆ. ಸೊ ಅದಕ್ಕೋಸ್ಕರ ಈ ಒಂದು ವಿಷಯ ಇಟ್ಕೊಂಡು ಕೇಸಿ ಸಿದ್ದರಾಮಯ್ಯ ಸಾಹೇಬರಿಗೆ ಕಪ್ಪು ಚುಕ್ಕೆ ಬರ್ಬೇಕಂತ ಹೇಳಿ ಕೇಸಿ ಈ ರೀತಿ ಪಾದಯಾತ್ರೆ ಮಾಡ್ತಿದ್ದಾರೆ. ಇದು ಎಂದೂ ಯಶಸ್ವಿ ಆಗೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಬಿ ಜೆ ಪಿಯವರು ತಮ್ಮ ಮುಖವನ್ನು ತಾವೇ ಸ್ವಚ್ಛಗೆ ಒರೆಸ್ಕೊಂಡು ಕೇಸಿ ಮನೆ ಕೂತ್ಕೊಳ್ಳೋ ಪರಿಸ್ಥಿತಿ ಬರ್ತದೆ. ಕಾದು ನೋಡಿ ನೀವು.
ಸೇರಿರ್ತಕ್ಕಂಥ ಎಲ್ಲ ಅಹಿಂದ ವರ್ಗದ ನಾಯಕರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಈ ಒಂದು ಪ್ರೆಸ್ ಮೀಟ್ ಕರೆಯಲು ಉದ್ದೇಶ ಏನು ಅಂದರೆ, ಪ್ರಸಕ್ತ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳ ಬಗ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ರಾಜ್ಯಪಾಲರು ತರಾತುರಿಯಲ್ಲಿ ಅಬ್ರಾಮ್ ಅನ್ನುವ ಒಬ್ಬ ಆರ್ ಟಿ ಆರ್ ಟಿ ಕಾರ್ಯಕರ್ತನಿಂದ ಸುಮಾರು ಎರಡು ನೂರ ಐವತ್ತು ಪೇಜ್ಗಳು ಕಂಪ್ಲೇಂಟನ್ನು ರಾಜ್ಯಪಾಲರಿಗೆ ಕೊಟ್ಟಿದ್ದಾನೆ ಅಂತ ಮಾಧ್ಯಮದಲ್ಲಿ ಈಗಾಗಲೇ ನಾವು ಕೇಳಿದ್ವಿ. ಅದನ್ನು ಓದಿದ ಒಂದೇ ತಾಸದಲ್ಲಿ ಅವರು ಅಬ್ರಾಮ್ ಅವರು ಬಂದು ಓದಿದ ತಕ್ಷಣವೇ ಅದನ್ನು ಓದಲಿಕ್ಕೆ ಸಮಯ ಎರಡುನೂರ ಐವತ್ತು ಪೇಜ್ಗಳಂದ್ರೆ ಎಷ್ಟು ಸಮಯಗಳು ಬೇಕು ತಮ್ಮ ಮಾಧ್ಯಮದವ್ರಿಗೆ ಗೊತ್ತು.
ಅದನ್ನು ಓದದೇನೆ ಪೂರ್ವ ನಿಯೋಜಿತವಾಗಿ ಕೇಂದ್ರದ ಸರ್ಕಾರದ ಒಂದು ಕೈಗೊಂಬೆಯಾಗಿ ಏಕಪಕ್ಷೀಯವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಭ್ರಷ್ಟ ಮಾಜಿ ಮಂತ್ರಿಗಳಿದ್ದಾರೆ, ಭ್ರಷ್ಟ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ. ಅವ್ರಿಗೆ ಅವರು ಸಂಬಂಧಿತವಾಗಿ ಇರ್ತಕ್ಕಂಥ ಕೇಸುಗಳು ಹಲವಾರು ಇವೆ. ಅವುಗಳನ್ನೆಲ್ಲವನ್ನು ಬದಿಗೊತ್ತಿ ಒಂದು ಅಹಿಂದ ರಾಜ್ಯದ ಅಹಿಂದ ನಾಯಕ, ಅಲ್ಪಸಂಖ್ಯಾತರ ಹಾಗೂ ದಲಿತರ ಹಾಗೂ ಹಿಂದುಳಿದ ವರ್ಗದವರ ಏಕೈಕ ನಾಯಕ, ನಲವತ್ತು ವರ್ಷಗಳ ಕಾಲ ಕಪ್ಪು ಚುಕ್ಕಿಯನ್ನು ಹಚ್ಕೊಳ್ಳಾರ್ದ ಎಲ್ಲರಿಗೂ ಸಮನಾಗಿ ಸಮಪಾಲಾಗಿ ನ್ಯಾಯವನ್ನು ನಿರ್ಣಯ ಮಾಡ್ತಾ ಬಂದಿರತಕ್ಕಂಥ ಅವರ ರಾಜಕೀಯ ಭವಿಷ್ಯಕ್ಕೆ ಕರಿಮಸಿ ಹಚ್ಚಲು ಪ್ರಯತ್ನಿಸಿದ್ದಾರೆ ಅನ್ನುವುದು ಸ್ಪಷ್ಟವಾಗಿ ಜಗಜ್ಜಾಹಿರವಾಗಿದೆ ಎಂದರೆ ತಪ್ಪಾಗಲಾರದು. ಇನ್ನು ಈ ಯಾತ್ರೆ ಬಗ್ಗೆ ಮಾತಾಡ್ತೀನಿ. ಈ ಯಾತ್ರೆ ಏನಪ್ಪಾ ಅಂತಂದು ಹೇಳಿದ್ರೆ, ವಿಜಯೇಂದ್ರನನ್ನ ಮುಖ್ಯಮಂತ್ರಿಯಾಗಿ ಮಾಡುವ ಹುನ್ನಾರ. ಯಾಕಂದ್ರೆ ಸ್ವಪಕ್ಷೀಯದವರು ಅವ್ರಿಗೆ ಯಾರೂ ಸಪೋರ್ಟಿಂಗ್ ಆಗಿ ಮತ್ತು ಅವ್ರ ಜೊತೆ ಅಲ್ಲಿ ಯಾರೂ ಇಲ್ಲದೇ ಇದ್ರು ಕೂಡ ಅವ್ರು ಏನಿದ್ದಾರೆ ತಮ್ಮ ಭ್ರಷ್ಟಾಚಾರಗಳನ್ನು ಈಗಾಗಲೇ ರಾಜ್ಯ ಸರ್ಕಾರಗಳು ಮೂವತ್ತು ನಲವತ್ತು ಭ್ರಷ್ಟಾಚಾರಗಳನ್ನು ಅವರು ಒಂದು ಪಟ್ಟಿ ಮಾಡಿದ್ದಾರೆ. ಈ ಪಟ್ಟಿಗಳು ಹೊರಗಡೆ ಬರ್ತಾವು ಅಂತ ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಸಾಚಾಗಳು ಅನ್ನೋ ಒಂದು ರೀತಿಯಿಂದ ಅವರು ಹೋರಾಟವನ್ನು ಮಾಡೋ ಮಾಡೋಕೆ ಹೊರಟಿದ್ದಾರೆ. ಈ ಹೋರಾಟ ಇದು ಇದು ಯಾರು ಒಳ್ಳೆಯದಕ್ಕೂ ಅಲ್ಲ, ಇದು ಪಾಪದ ಯಾತ್ರೆ ಅಂತ ನಾನು ಕರೆಯಲು ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಕರ್ನಾಟಕದಲ್ಲಿ ಅತಿವೃಷ್ಟಿ, ಮಳೆಯಿಂದ, ಆಮೇಲೆ ಇವೆಲ್ಲ ಗುಡ್ಡ ಕುಸಿತಗಳಿಂದ ಎಷ್ಟೋ ಜನ ಸಾಯುತ್ತಿದ್ದಾರೆ. ಇವರಿಗೆ ಯಾರು ವಿರೋಧ ಪಕ್ಷದವರಿಗೆ ಅವರ ಜೀವನದ ಬಗ್ಗೆ ಅರಿವಿಲ್ಲ. ಇವ್ರಿಗೆ ಏನಿದೆಪ್ಪ ಅಂತಂದು ಹೇಳಿದ್ರೆ, ಓನ್ಲಿ ತಮಗೆ ಅಧಿಕಾರ ಬೇಕು, ಸ್ಥಿರವಾಗಿದ್ದಂಥ ಸರ್ಕಾರವನ್ನ ಕೆಡವಬೇಕು, ಒಬ್ಬ ಅಹಿಂದ ನಾಯಕನಿಗೆ ಮಸಿ ಬಳಿಬೇಕು ಅನ್ನೋದು ಒಂದೇ ಇದೆ. ಇದು ಎಂದಿಗೂ ಆಗಲ್ಲ. ಎಂಟನೇ ಶತಮಾನದಲ್ಲಿ ಬಸವಣ್ಣವರ ಕಾಲದಲ್ಲಿ ಒಂದು ದೊಡ್ಡ ಜನಾಂದೋಲನ ಆಗಿತ್ತು ಅಂತಂದು ನಾವೆಲ್ಲ ಇತಿಹಾಸ ಓದಿದ್ದೀವಿ. ಇದು ಇಪ್ಪತ್ನಾಲ್ಕನೇ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಿದ್ದರಾಮಯ್ಯನವರಿಗೋಸ್ಕರ ಒಂದು ಜನಾಂದೋಲನ ಆಗುವುದು ಇದು ಶತಸಿದ್ಧ, ಇದು ಇತಿಹಾಸ ಅಂತಂದು ಹೇಳೋಕೆ ಇಷ್ಟಪಡ್ತೀನಿ.
ಈ ಬಿ ಜೆ ಪಿಯವರು ಉತ್ತರ ಭಾರತದಿಂದ ಎಲ್ಲ ರಾಜ್ಯಗಳನ್ನು ಗೆದ್ದುಕೊಂಡು ಕರ್ನಾಟಕ, ದಕ್ಷಿಣ ಭಾರತದ ಹೆಬ್ಬಾಗಿಲು ಕರ್ನಾಟಕದ ಬಂದು ಸೋತು ಸುಣ್ಣಾಗಿದ್ದಾರೆ ಹೋದ ಸಾರಿ ಚುನಾವಣೆಯಲ್ಲಿ. ಅದಕ್ಕೆ ಒಂದೊಂದು ರೀತಿಯಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಷಡ್ಯಂತ್ರವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಮೇಲೂ ಈಗ ಅವರನ್ನ ಗೃಹ ಬಂಧನ ಇಟ್ಟಿದ್ದಾರೆ. ಅದೇ ರೀತಿ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರನ್ನು ಕೂಡ ಜೈಲಿನಲ್ಲಿ ಹಾಕಂತ ಹುನ್ನಾರ ನಡೆಸ್ಯಾರ, ಸಂಘರ್ಷ ನಡೆಸ್ಯಾರ. ಅದೇ ರೀತಿ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರನ್ನು ಕೂಡ ಸಂಘರ್ಷ ಮಾಡಕತ್ತಾರೆ. ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಕಚೇರಿಯನ್ನಾಗಿ ಮಾಡ್ಕೊಂತಾರೆ ಅವರು. ಇಲ್ಲಿ ಕರ್ನಾಟಕದಾಗ ಯಾವುದೇ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಇಶ್ಯೂ ಇಲ್ಲ, ಆಪಾದನೆ ಇಲ್ಲ. ಇವತ್ತಿಗೂ ಕೂಡ ಅವರು ಸೋದರ ನಾಲ್ಕು ಜನ ಅದಾರ. ಅವ್ರ ಊರು ಸಿದ್ದರಾಮಯ್ಯ ಉಂಡಿಯಿಂದ ಅವ್ರ ಊರು ಮೈಸೂರಿಗೆ ಸಹಿತ ಬಂದಿಲ್ಲ ಅವರು, ಅವ್ರ ತಾಲೂಕಾ ಆಫೀಸ್ ಸಹಿತ ಬಂದಿಲ್ಲ ಅವರು. ಅವ್ರ ಕುಟುಂಬದಾಗ ಯಾರು ಪ್ರಭಾವಿಗಳಿಲ್ಲ, ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಇಲ್ಲ. ಅವರು ಜನರಿಂದ ಮುಖ್ಯಮಂತ್ರಿ ಆಗ್ಯಾರ, ಜನರಿಗೆ ಸೇವೆ ಮಾಡಕತ್ತಾರ. ಅದಕ್ಕೆ ಮೋಡ ಮೋಡ ಅಂತ ಹೇಳಿ ದೊಡ್ಡ ಹಗರಣ ಏನಿಲ್ಲ ಅದ್ರಾಗ. ಅವ್ರ ಜಮೀನು ಹೋಗೈತೆ, ಜಮೀನು ಕೊಟ್ಟಾರ. ಮೂರು ಎಕರೆ ಜಮೀನು ಕಳ್ಕೊಂಡು ಒಂದ್ ಎಕರೆ ಕಡಿಮೆಗೆ ಸ್ಕ್ವೇರ್ ಫೀಟ್ ತಗೊಂಡಾರ, ಮೂವತ್ತೆರಡು ಸಾವಿರ ಚಿಲ್ಲರೆ ಸ್ಕ್ವೇರ್ ಫೀಟ್ ತಗೊಂಡ್ರ. ಅದನ್ನ ಇಶ್ಯೂ ಇಟ್ಕೊಂಡು ವಿಧಾನಸೌಧದಾಗ ಚರ್ಚೆಗೆ ಅವಕಾಶ ಕೇಳಿದ್ರು. ಸಿದ್ದರಾಮಯ್ಯ ಸಾಹೇಬ್ರ ವ್ಯಕ್ತಿತ್ವಕ್ಕೆ ಮಸಿ ಬೆಳೆದ್ರೆ ನಾವು ದೊಡ್ಡರಕ್ಕೆ ಅಂತ ತಿಳ್ಕೊಂಬಿಟ್ರ. ವಿಜೇಂದ್ರರಾಗಲಿ, ಆರ್ ಅಶೋಕರಾಗಲಿ, ಕುಮಾರಸ್ವಾಮಿ ಅವರಾಗಲಿ, ಇವರೆಲ್ಲ ಪ್ಲಾನ್ ಮಾಡ್ಕೊಂಡಾರ. ಇವರೆಲ್ಲರೂ ಮುಗ್ದಾವಿಲ್ಲ. ದೇವೇಗೌಡಂದು ಮುಗೀತು, ಶ್ರೀ ಕುಮಾರಸ್ವಾಮಿ ಏನು ಆರೋಗ್ಯನ ಸರಿ ಇಲ್ಲ, ಮುಗಿದೋಗಿದ್ದವ್ರು. ಯಾಕಂದ್ರ ಅವ್ರು ದಿನನಿತ್ಯ ಸಿದ್ದರಾಮಯ್ಯ ವೈಯಕ್ತಿಕ ತೇಜಾವಧಿ ಮಾಡ್ತಾರ ಅವ್ರು. ಅದಕ್ಕ ಮೊನ್ನೆ ಒಂದು ಹೇಳಿಕೆ ಕೊಡೋದು ಇಲ್ಲ, ನಮ್ಮನ್ನ ಬಿಟ್ಟು ಮಾಡ್ಯಾರ ಅನ್ನೋದು. ನಿನ್ನೆ ಇವತ್ತು ಶಾಲೆ ಕೊಡ್ತೀನಿ ಅಂತಕೊಂಡ್ರ. ಅದಕ್ಕೆ ಇವತ್ತು ಸ್ವತಃ ಈ ಇವತ್ತಿನಿಂದ ಎರಡು ವರ್ಷದಿಂದ ಸಿದ್ದರಾಮಯ್ಯ ಸಾಹೇಬರು ದಾವಣಗೆರೆ ಬರ್ತಡೇ ಆದ ದಿನ ಇಪ್ಪತ್ತು ಲಕ್ಷ ಜನ ಸೇರಿತ್ತು. ಅದಕ್ಕೆ ಸಹಿಸಲಾರದ ಇವತ್ತು ಅವ್ರ ಬರ್ತಡೇ ಅಂದ್ರೆ ಮೈಸೂರಿಗೆ ಪಾದಯಾತ್ರೆ ಚಾಲನೆ ಕೊಟ್ಟಿದ್ದಾರೆ. ಇದು ಎಂತ ನೀಚ ಕೆಲಸ ನೋಡ್ರಿ, ಇದು ಎಂತ ನೀಚ ಕೆಲಸ. ಅವ್ರ ಬರ್ತಡೇ ದಿನ ಪಾದಯಾತ್ರೆ ಅಂದ್ರೆ ಇಂಥ ನೀಚ ಕೆಲಸ ನಿರಂತರ ಬಿಜೆಪಿ ಅವ್ರು ಮಾಡ್ತಾರ. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ಇದನ್ನ ರಾಜಕೀಯವಾಗಿ ಎದುರಿಸಿ ಅವರಿಗೆ ಬಿಜೆಪಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಿ ಅಮಿತ್ ಶಾ ಮೋದಿ ಅವರು ಸಹಿತ ಇದನ್ನು ಕರ್ನಾಟಕಕ್ಕೆ ಬರಕ್ಕೆ ಇನ್ನ ಕರ್ನಾಟಕ ಜನತೆ ಅವಕಾಶ ಕೊಡೋದಿಲ್ಲ. ಇನ್ನು ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟು ಎಲ್ಲ ಬಡವರ ಜನರಿಗೆ ಮೊನ್ನೆ ಊಟ ನಮ್ಮ ಎಂ ಪಿ ಎಲೆಕ್ಷನ್ ಆದಾಗ ಕಾಂಗ್ರೆಸ್ಗೆ ಬಿಜೆಪಿಗೆ ಒಂದೂವರೆ ಪರ್ಸೆಂಟ್ ಅಷ್ಟೇ ವೋಟ್ ಡಿಫರೆನ್ಸ್ ಐತೆ. ಹೋದ ಸಲ ಒಂದ್ ಗೆದ್ದಿದ್ವಿ ನಾವು, ಈ ಸಲ ಸೀಟ್ನಾಗ ಒಂಬತ್ತು ಬಂದಿರ್ಬೋದು. ಆದ್ರೆ ಅವ್ರಿಗೆ ನಾವು ಈಕ್ವಲ್ ವೋಟಿಂಗ್ ತಗೊಂಡಿವಿ, ಅದು ಗ್ಯಾರಂಟಿ ಯಶಸ್ವಿ ಆಗೈತೆ. ಹಂಗಾಗಿ ಬಿಜೆಪಿ ಭಯ ಇದ್ದಕ್ಕ ಅವ್ರಿಂದ ಜನ ಕಾರ್ಯಕರ್ತರು ಹೋಗ್ತಾ ಇಲ್ಲ. ಬರೇ ಒಂದಿಷ್ಟು ಅನುಕೂಲಸ್ಥರು ಶ್ರೀಮಂತರ ಆಟ ಹೋಗ್ತಾರ. ಎಲ್ಲ ಬಡ ಜನ ಬಿಜೆಪಿ ಕರೆದ್ರೆ ಮೀಟಿಂಗ್ ಹೋಗೋರು. ಯಾವುದೇ ಕ್ಷೇತ್ರದ ಶಾಸಕರು, ಮಾಜಿ ಎಂ ಎಲ್ ಯಾರು ಕರೆದ್ರೆ ಮೀಟಿಂಗ್ ಜನ ಹೋಗ್ತಾ ಇಲ್ಲ. ಹಂಗಾಗಿ ಇದನ್ನ ಇಶ್ಯೂ ಮಾಡಿ ಕಾಂಗ್ರೆಸ್ ಸರ್ಕಾರ ಡಿಸ್ಟರ್ಬ್ ಮಾಡಕತ್ತಾರ. ಅದನ್ನ ನಮ್ಮ ಸರ್ಕಾರ ಸಮರ್ಥವಾಗಿ ಎದುರಿಸ್ತಾರ, ನಮ್ಮ ನಾಯಕರು ಎದುರಿಸ್ತಾರೆ.